ಚಿತ್ರದುರ್ಗ ಲೋಕಸಭೆ ಕ್ಷೇತ್ರದಲ್ಲಿ ಆರು ತಾಲೂಕುಗಳಲ್ಲಿ ಹೆಚ್ಚು ಲೀಡ್ ಬಂದಿರತಕ್ಕಂಥದ್ದು. ಆರು ತಾಲೂಕಿನ ಜನ, ನಮ್ಮ ಪಕ್ಷದ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಮತ್ತು ಸಾರ್ವಜನಿಕ ಮತದಾರರು ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಈ ಬಾರಿ ಎನ್ ಡಿ ಎ ಅಭ್ಯರ್ಥಿ ಆದ ನನಗೆ ಮತ ಹಾಕಿ ಆಶೀರ್ವಾದ ಮಾಡಿದರು. ಜನರ ಬಯಕೆ ಇತ್ತು, ಮೂರನೇ ಬಾರಿಗೆ ನದ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು ಮತ್ತು ರಾಜ್ಯದಲ್ಲಿ ಎರಡು ದೈತ್ಯ ಶಕ್ತಿಗಳು ಒಂದಾಗಿದ್ದಾವೆ. ಒಂದು ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮತ್ತು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು, ರಾಜ್ಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು, ಕುಮಾರಸ್ವಾಮಿಯವರು ಎಲ್ಲರೂ ಸೇರಿ ಒಂದು ದೊಡ್ಡ ಶಕ್ತಿಯಾಗಿ ಎರಡೂ ಪಕ್ಷದ ಕಾರ್ಯಕರ್ತರಿಗೆ ಹುರಿದುಂಬಿಸಿ ಇವತ್ತು ಚುನಾವಣೆ ಮಾಡಿದ್ರಿಂದ ನಾವು ಗೆಲ್ಲಲಿಕ್ಕೆ ಸಾಧ್ಯ ಆಗಿದೆ. ಈ ಶ್ರೇಯಸ್ಸು ಮತದಾರರಿಗೆ ಮತ್ತು ನಮ್ಮ ಕಾರ್ಯಕರ್ತರಿಗೆ ಸಲ್ತದೆ.
ಸರ್, ಶಿರಾ ತಾಲೂಕಲ್ಲಿ ಯಲಿಯೂರು ಗ್ರಾಮ ಪಂಚಾಯತಲ್ಲಿ ಯಲಿಯೂರು ಪಂಚ ಫುಲ್ ಯಲಿಯೂರು ಗ್ರಾಮ ಪ್ರತಿ ವರ್ಷನೂ ಕೂಡ ಬಿಜೆಪಿಗೆ ಫುಲ್ ಸಪೋರ್ಟ್ ಮಾಡ್ತಾ ಬಂದಿದೆ. ತಾಲೂಕಿಗೆ ಮೊದಲನೇ ಸ್ಥಾನ ಬಂದಿದೆ. ಆ ಗ್ರಾಮ ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ತರ ಕ್ರಮ ತಗೊಳ್ತೀರಾ ಸರ್ ಅಭಿವೃದ್ಧಿ ವಿಚಾರವಾಗಿ?
ನೋಡಿ, ಒಟ್ಟಾರೆ ಹೇಳಬೇಕು ಅಂದರೆ ಚಿತ್ರದುರ್ಗ ಲೋಕಸಭೆ ಮಧ್ಯ ಕರ್ನಾಟಕ ಆಗಿದ್ದರೂ ಕೂಡ ಅಭಿವೃದ್ಧಿಯಲ್ಲಿ ಹಿಂದೆ ಬಿದ್ದಿದೆ. ಅದು ಒಂದೇ ಗ್ರಾಮ ಅಥವಾ ಒಂದೇ ಗ್ರಾಮ ಪಂಚಾಯತಿ ಅಂತ ಅಲ್ಲ, ಇಡೀ ಮತಕ್ಷೇತ್ರನೇ ಹಿಂದೆ ಬಿದ್ದಿದೆ.
ಪ್ರತಿ ಬಾರಿನೂ ಕೂಡ ಗ್ರಾಮ ಹೈ ಲೀಡ್ ಕೊಡ್ತಾ ಇದೆ ಸರ್, ನೈಂಟಿ ಪರ್ಸೆಂಟ್ ವೋಟಿಂಗ್ ಆಗ್ತಾ ಇದೆ ಬಿಜೆಪಿಗೆ ಅಲ್ಲಿ.
ಆಯ್ತು, ಮಾಡೋಣ. ಈಗ ಅಭಿವೃದ್ಧಿಗೆ ಏನೇನು ಕ್ರಮ ತಗೊಳ್ಬೇಕು ತಗೊಳ್ತೀವಿ. ಹೇಗೋ ಕುಮಾರಸ್ವಾಮಿ ಅವರು ಕೇಂದ್ರದ ಸಚಿವರಾಗಿದ್ದಾರೆ ಮತ್ತು ಇದೇ ತುಮಕೂರು ಜಿಲ್ಲೆಯಿಂದ ಗೆದ್ದಿರ್ತಕ್ಕಂಥ ಸೋಮಣ್ಣವರು ಮಂತ್ರಿ ಆಗಿದ್ದಾರೆ. ಅವರಿಬ್ಬರ ಸಹಾಯವನ್ನು ಪಡೆದು ಏನೇನು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯದ, ಕೇಂದ್ರ ಸರ್ಕಾರದ ಯಾವ್ಯಾವ ಯೋಜನೆಗಳನ್ನ ತರಲಿಕ್ಕೆ ಸಾಧ್ಯದ ಅವೆಲ್ಲವನ್ನು ಪ್ರಯತ್ನ ಮಾಡೋಣ ಮತ್ತು ನಮ್ಮ ಪ್ರಥಮ ಆದ್ಯತೆ ನೀರಾವರಿಗೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಶಿರಾ ತಾಲೂಕಲ್ಲಿ ಫ್ಯಾಕ್ಟ್ರಿಗಳು ತುಂಬಾ ಆಗಿದೆ, ಬಟ್ ಸ್ಥಳೀಕರಿಗೆ ಅವಕಾಶ ಮಾಡ್ಕೊಡ್ತಲ್ಲ, ಇದ್ರ ಬಗ್ಗೆ ನೀವೆಲ್ಲ
ನೋಡೋಣ, ಈಗಲೇ ಒಂದೇ ಬಾರಿ ಉದ್ದುದ್ದಾಗಿ ಮಾತಾಡೋದು ಬೇಡ. ಅಧ್ಯಯನ ಮಾಡಿ ಏನೇನು ಮಾಡ್ಲಿಕ್ಕೆ ಸಾಧ್ಯದ, ಯಾವುದನ್ನು ಮಾಡ್ಲಿಕ್ಕೆ ಅನುಕೂಲತೆ ಅದನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
ಸರ್, ಒಂದು ಮನವಿ. ನಾನು ನಾನು ಬಿಜೆಪಿ ಕಾರ್ಯಕರ್ತನಾಗಿ ಕೇಳುತ್ತಾ ಇದ್ದೀನಿ ಸ್ವಾಮಿ. ಯಾಕಂದ್ರೆ ಮಲತಾಯಿ ಧೋರಣೆ ಮಾಡ್ತಾರೆ ಪಾವಗಡ ಸರ್. ಯಾರೇ ಎಂ ಪಿಗಳು ಗೆದ್ರು ಆರು ತಾಲೂಕು ಆರು ಕ್ಷೇತ್ರಗಳು ಅಲ್ಲಿಗೆ ದುರ್ಗಕ್ಕೆ ಸೇರ್ಕೊಂತವೆ, ಎರಡು ತಾಲೂಕು ತುಮಕೂರಿಂದ ಸೇರ್ಕೊಂತವೆ. ಅನುದಾನ ಇಲ್ಲ ಕಾರ್ಯವನ್ನಾಗಲಿ ಇಲ್ಲ ಯಾವುದೇ ಆಗ್ಲಿ ಆಗ್ಬೇಕು ಅಂದ್ರೂ ನಮ್ಗೆ ಒಂಥರ ಮಲತಾಯಿ ಧೋರಣೆ ಮಾಡಿ ಇದು ನಮಗೆ ಸೇರಿದ್ದೆ, ಇದು ಒಂದು ಕ್ಷೇತ್ರ ನನ್ನ ಹಿತಕ್ಕಾಗಿ ನಮ್ಮ ನಮ್ಗೆ ಜಾಸ್ತಿ ಲೀಡ್ ಕೊಟ್ಟಿದ್ದಾರೆ ಅಂತಂದೇಳ್ಬಿಟ್ಟು ಹೆಚ್ಚು ಒತ್ತು ಕೊಟ್ಟು ಇದನ್ನ ಒಂದು ಮನಸ್ಸಲ್ಲಿ ಇಟ್ಕೊಂಡು ಒಂದು ಅಭಿವೃದ್ಧಿಗೆ.
ಖಂಡಿತವಾಗಿಯೂ ಎಂಟು ವಿಧಾನಸಭೆ ಕ್ಷೇತ್ರ ನನ್ನ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದರಿಂದ ತಾರತಮ್ಯ ಮಾಡುವಂತ ಪ್ರಶ್ನೆ ಬರುವುದಿಲ್ಲ.
ಇಲ್ಲಿ ಹಿಂದಿನ ಎಂ ಪಿಗಳೆಲ್ಲ ತಾರತಮ್ಯ ಮಾಡಿದ್ದಾರೆ ಸ್ವಾಮಿ.
ಖಂಡಿತವಾಗಿ ಮಾಡಲ್ಲ. ಹಿಂದಿಂದ ಬೇಡ, ಹಿಂದಿ ಅಲ್ಲ ಅಲ್ಲ ನೀವು ಇಲ್ಲ ಕೇಳಿ, ಹಿಂದಿಂದು ಸುದ್ದಿ ನಾನು ಮಾತಾಡೋದಿಲ್ಲ, ಹಿಂದಿನ ವಿಚಾರ ಬಿಟ್ಬಿಡಿ.
ನಾನು ಒಬ್ಬ ಬಿಜೆಪಿ ಕಾರ್ಯಕರ್ತನಾಗಿ, ನಿಷ್ಠಾವಂತ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ ಸ್ವಾಮಿ. ಹಾ
ನಮ್ಮ ಕಾಲದಲ್ಲಿ ಯಾವುದೇ ತಾರತಮ್ಯ ಆಗೋದಿಲ್ಲ.
ಸರಿ, ಕಾಡುಗೊಲ್ಲರ ಮೀಸಲಾತಿಗಾಗಿ ತಮ್ಮಲ್ಲಿ ಮನವಿ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ಹಾ ಮಾಡಿ.
ಹ್ಮ್
ಕಾಡುಗೊಲ್ಲರು ಎಸ್ ಟಿ ಮೀಸಲಾತಿಗಾಗಿ.
ಖಂಡಿತವಾಗಿಯೂ ಸಂವಿಧಾನದ ಆಶಯಕ್ಕೆ ಅನುಗುಣವಾಗಿ ಯಾರು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಾರೋ ಅವ್ರನ್ನ ಮೇಲೆತ್ತಲಿಕ್ಕೆ ಮೀಲ ಮೀಸಲಾತಿ ಸೌಲಭ್ಯ ಕೊಡ್ತಕ್ಕಂಥ ಅಗತ್ಯತೆ ಇದೆ. ಖಂಡಿತವಾಗಿ ಅದನ್ನು ಮಾಡೋಣ.
ಸರ್, ನಂದೊಂದು ರಿಕ್ವೆಸ್ಟ್.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.